ಶೆಡ್ ಸಂಸ್ಥೆಯಿಂದ ಹಲವಾರು ಜನ ಉಪಯೋಗಿ ಕಾರ್ಯಕ್ರಮಗಳು ಇಪ್ಪತ್ತೈದು ವರ್ಷಗಳಿಂದ ನೀಡುತ್ತಿದ್ದು, ಮುಂದೆಯೂ ಸಹ ಜನಪರ ಕಾರ್ಯಕ್ರಮಗಳು ಮುಂದುವರಿಸುವುದಾಗಿ ಸಂಸ್ಥೆಯ ಮಹಿಳಾ ಘಟಕದ ಅಧ್ಯಕ್ಷೆ ಎಂ ರೇಣುಕಾ ಅವರು ಹೇಳಿದ್ದಾರೆ. ಬಂಗಾರಪೇಟೆ ತಾಲೂಕಿನ ದೊಡ್ಡವಲಮಾದಿ ಗ್ರಾಮದಲ್ಲಿ ಶೆಡ್ ಸಂಸ್ಥೆಯಿಂದ ಏರ್ಪಡಿಸಲಾಗಿದ್ದ ಮಹಿಳೆಯರಿಗೆ ಉಚಿತ ಟೈಲರಿಂಗ್ ತರಬೇತಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರು ಮಾತನಾಡುತ್ತಾ, ಈ ಸಂಸ್ಥೆ ಇಪ್ಪತ್ತೈದು ವರ್ಷದಿಂದ ಶಿಕ್ಷಣ, ಆರೋಗ್ಯ, ಸ್ವಯಂ ಉದ್ಯೋಗ, ಮಹಿಳೆಯರಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ಇಂದು ದೊಡ್ಡವಲಮಾದಿ ಗ್ರಾಮದಲ್ಲಿ ಮಹಿಳೆಯರು ಸ್ವಾವಲಂಬನೆ ಜೀವನ ನಡೆಸಬೇಕು ಎಂಬ ಅಭಿಲಾಷೆಯಿಂದ ಅವರಿಗೆ ಉಚಿತವಾಗಿ ಟೈಲರಿಂಗ್ ತರಬೇತಿ ನೀಡಿ ಪ್ರಮಾಣ ಪತ್ರದೊಂದಿಗೆ ಉಚಿತವಾಗಿ ಟೈಲರಿಂಗ್ ಮಿಷನ್ ವಿತರಣೆ ಮಾಡಲಾಗುತ್ತಿದೆ. ಹಾಗಾಗಿ ಮಹಿಳೆಯರು ಸ್ವಯಂ ಉದ್ಯೋಗಿಗಳಾಗಬೇಕು ಎಂದು ಹೇಳಿದ್ದಾರೆ. ಈಗಾಗಲೇ ಬಂಗಾರಪೇಟೆ ತಾಲೂಕಿನ ಹಲವು ಗ್ರಾಮಗಳಲ್ಲಿ ಸಂಸ್ಥೆಯ ವತಿಯಿಂದ ಕಾರ್ಯಕ್ರಮಗಳನ್ನು ನೀಡಿದ್ದು, ಮುಂದಿನ ದಿನಗಳಲ್ಲಿ ಬಡವರು, ಆರ್ಥಿಕವಾಗಿ ಹಿಂದುಳಿದವರು, ಮಹಿಳೆಯರನ್ನ ಗುರುತಿಸಿ ಒಳ್ಳೆ ಒಳ್ಳೆ ಕಾರ್ಯಗಳನ್ನ ರೂಪಿಸಿ ಬಡವರ ಹಿತಕ್ಕಾಗಿ ಶ್ರಮಿಸುವುದಾಗಿ ಹೇಳಿದ್ದಾರೆ. ಸಂಸ್ಥೆಯ ಶೀಭ, ದೊಡ್ಡವಲಮಾದಿ ಗ್ರಾಮ ಪಂಚಾಯಿತಿ ಸದಸ್ಯ ಮುನಿರಾಜ್, ತುಮಟಗೆರೆ ಗ್ರಾಮ ಪಂಚಾಯಿತಿಯ ಸದಸ್ಯ ಮಂಜುನಾಥ್ ಸೇರಿದಂತೆ ಗ್ರಾಮದ ಮುಖಂಡರುಗಳು, ಶಿಬಿರಾರ್ಥಿಗಳು ಭಾಗವಹಿಸಿದ್ರು. Tumatagere Shivaraju M, E five news, Bangarpet.
ನನಗೆ ಈ ಕಾರ್ಯಕ್ರಮ ನೋಡಿ ತುಂಬ ಸಂತೋಷ ಆಗ್ತಾ ಇದೆ. ಯಾಕಂದರೆ ನಾನು ಸುಮಾರು ವರ್ಷ ಬೆಂಗಳೂರಲ್ಲಿ ಹೆಣ್ಮಕ್ಳು ಹೆಣ್ಮಕ್ಳದಂದ್ರೆ ಏನಾದರೂ ಮಾಡಬೇಕು ಅಂತ ಪ್ರತಿ ಸಲ ನಾನು ತುಂಬ ಆಸೆ ಪಟ್ಟು ನಮ್ಮ ಸ್ಟೆಫಿನ್ ಸರ್ ಪರಿಚಯ ಆಗಿ ಎರಡು ವರ್ಷ ಆಯಿತು ಅಷ್ಟೇ. ಅವ್ರ ಪರಿಚಯ ಆದಮೇಲೆ ನಮಗೆ ನಮ್ಮ ನಮ್ಮೂರು ಪಕ್ಕದೂರೇ ತುಮಟಗೆರೆ, ಅದು ಗೊತ್ತಿದ್ದಿಲ್ಲ ನಮ್ಮೂರು ಯಾವುದು ಅಂತ. ನಾನು ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ಒಂದು ಕಾವೇರಿ ಮಹಿಳಾ ಸಂಘ ಅಂತ ಒಂದು ಸಂಘ ನಡೆಸ್ತಾ ಇದ್ದೀನಿ. ನನಗೂ ಈ ಬಡ ಬಡವರು ಅಂತ ಏನಿಲ್ಲ, ಹೆಣ್ಮಕ್ಳಂದ್ರೆ ಎಲ್ಲರಿಗೂ ಎಲ್ಲ ರೀತಿಯ ಟ್ಯಾಲೆಂಟ್ ಇರುತ್ತೆ. ಹಳ್ಳಿ ಕಡೆ ಸ್ವಲ್ಪ ಕಡಿಮೆ ಅಂದ್ರೆ ಟ್ಯಾಲೆಂಟ್ ಇರುತ್ತೆ, ಅಲ್ಲಿ ಅವಕಾಶಗಳು ಕಡಿಮೆ ಇರುತ್ತೆ. ಈ ಅವಕಾಶಗಳನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು ಅನ್ನೋದು ನನ್ನ ಆಸೆ. ಅದೇ ನಮ್ಮ ಸ್ಟೆಫಿನ್ ಸರ್ ಅವ್ರ ಬಗ್ಗೆ ನಾವ್ ಏನ್ ಹೇಳ್ಬೇಕು, ಅವ್ರ ಸ್ಟೇಟ್ ಸಂಸ್ಥೆಯಿಂದ ಇಷ್ಟೊಂದು ಜನಕ್ಕೆ ಇಷ್ಟೊಂದು ಹಳ್ಳಿಗಳಲ್ಲಿ ಬಂದು ಅಲ್ಲಿ ಬೆಂಗಳೂರಿಂದ ಬಂದು ಮಾಡ್ತಾ ಇದಾರಲ್ವಾ, ಅದನ್ನ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಟೈಮ್ ಸಿಗಲ್ಲ ನಮ್ಗೆ, ಬೆಂಗಳೂರಲ್ಲಿ ಬಿಸಿ ಬಿಸಿ ಅಂತಾರೆ ಎಲ್ಲರೂ. ಬಟ್ ಇವ್ರು ಅಲ್ಲಿಂದ ಬಂದು ಹದಿನೈದು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾರೆ ಅಂತ ನೋಡಿದ್ರೆ ನಾನು ಅವ್ರು ನಿಮ್ಮ ಸಂಸ್ಥೆಯಲ್ಲಿ ಸೇರ್ಕೊಂಡು ಏನಾದ್ರು ಮಾಡ್ಬೇಕು ಅಂತ ಎರಡು ವರ್ಷದಿಂದ ಅವ್ರ ಜೊತೆ ಕೈ ಜೋಡಿಸ್ತಾ ಇದ್ದೀನಿ. ಈಗ ನನಗೂ ಇಲ್ಲಿ ಬಂದ್ಮೇಲೆ ತುಂಬಾ ಖುಷಿ ಆಯ್ತು. ಎಲ್ಲ ಹೆಣ್ಮಕ್ಳು ಇಷ್ಟೊಂದು ಚೆನ್ನಾಗಿ ಕಲ್ತಿದ್ದೀರಾ ನೀವೆಲ್ಲ, ಇಷ್ಟೊಂದು ಶ್ರದ್ಧೆಯಿಂದ ಮಾಡಿ ಎಲ್ಲ ಇದು ಮಾಡೋದ್ರಿಂದ ನಮ್ಗೆ ಖುಷಿ ಆಗ್ತಾ ಇದೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ಇನ್ನೂ ನಿಮ್ಗೆ ಹೆಚ್ಚು ಹೆಚ್ಚು ಈ ತರ ಕಾರ್ಯಕ್ರಮಗಳು ನಡೆಯಲಿ. ಅದಕ್ಕೆ ನಮ್ಮ ಕಡೆಯಿಂದ ಏನ್ ಸಪೋರ್ಟ್ ಬೇಕೋ ನಾವು ನಮ್ಮ ಸಾರ್ ಕಡೆಯಿಂದ ನಮ್ಮ ಕಡೆಯಿಂದ ಖಂಡಿತ ನಿಮ್ಗೆ ಇರುತ್ತೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ.